ಹೌಸ್ ಸಿಸ್ಟಮ್ ಅಂತ ಇದೆ ಒಂದು ನಾಲ್ಕು ಜನ ಇದ್ದು ಅವರು ಒಂದು ಪ್ರವಾಸಕ್ಕೆ ಹೋಗ್ತಾರೆ ಅನ್ಕೊಳ್ಳಿ ಸೊ ನಿಮ್ ಮನೆ ಕದ ಹಾಕಿರುತ್ತೆ ನಾಲ್ಕು ದಿನ ಯಾರು ಇರಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಗೆ ನೀವು ನಮ್ ಕಂಟ್ರೋಲ್ ರೂಮ್ ನೂರ ಹನ್ನೆರಡಕ್ಕೆ ಫೋನ್ ಮಾಡಿ ಅಥವಾ ನಮ್ ಕಂಟ್ರೋಲ್ ರೂಮ್ ಗೆ ಫೋನ್ ಮಾಡಿ ಅಥವಾ ನಮ್ದು ಪ್ರಾಪರ್ ಅಲ್ಲಿ ಬಂದು ಹೇಳಿ ಈ ನಾನು ಪ್ರವಾಸಕ್ಕೆ ಹೋಗ್ತಿದ್ವಿ ನಾಲ್ಕು ದಿನ ಇರಲ್ಲ ಆ ಸಮಯದಲ್ಲಿ ನೀವು ನಮ್ಮ ಮನೆಗೆ ಭದ್ರತೆ ಕೊಡಿ ಅಂತ ಹೇಳಿ ನೀವು ಕೇಳ್ಬೋದು ನಮ್ಮ ಹತ್ರ ಅಂತ ಒಂದು ಮೂವತ್ ಕ್ಯಾಮ್ರಾ ಇದೆ ಇದಕ್ಕೆ ಆಡಿಯೋ ವಿಡಿಯೋ ಎರಡು ಬರುತ್ತೆ ನೀವು ಕೇಳಿದ್ರೆ ಕಂಟ್ರೋಲ್ ರೂಮ್ ಅವರು ನಿಮ್ ಮನೆ ಒಳಗಡೆ ನಿಮ್ಮ ಬಾಕ್ಲಿಗೆ ಫೇಸ್ ಮಾಡೋ ತರ ಒಂದು ಕ್ಯಾಮ್ರಾನ ನ ಫ್ರೀಯಾಗಿ ಫ್ರೀ ಆಗಿ ಇಟ್ಟು ಇದು ಟ್ವೆಂಟಿ ಫೋರ್ ಅವರ್ಸ್ ಓಡ್ತಾ ಇರುತ್ತೆ ನಮ್ ಕಂಟ್ರೋಲ್ ರೂಮ್ ಅಲ್ಲಿ ಆ ಕ್ಯಾಮ್ರಾದ ನಿಮ್ ಬಾಗಿಲಿಗೆ ಬರೋ ಫೀಡ್ ಇರುತ್ತೆ ಸೊ ಒಂದ್ ವೇಳೆ ಯಾರು ಬಂದ್ರು ಕೂಡ ಇಮಿಡಿಯೇಟ್ ಆಗಿ ಅಂತ ಹೇಳಿ ನಮಗೆ ಕಂಟ್ರೋಲ್ ರೂಮಲ್ಲಿ ಗೊತ್ತಾಗುತ್ತೆ ಅಲ್ಲಿಂದ ನಾವು ಬಜರ್ ಸೌಂಡ್ ಮಾಡ್ಬೋದು ಅಕ್ಕಪಕ್ಕ ಮನೆಯವ್ರಿಗೂ ಕೂಡ ನಿಮಿಷದಲ್ಲಿ ಬರ್ಬೋದು ಹೋಗೋದು ಏನು ಇಲ್ಲ ಬರೀ ಪೊಲೀಸ್ ಇಲಾಖೆಗೆ ಒಂದು ಕರೆ ಜಸ್ಟ್ ಎಲ್ಲರಿಗೂ ಹೇಳಿ ಒಂದು ಫೋನ್ ಕಾಲ್ ಮಾಡಿ ನಿಮ್ ಮನೆಗೆ ಬಂದು ನಾವೇ ಕ್ಯಾಮ್ರಾ ಕೂಡಿಸ್ತೀವಿ ನಾವೇ ಕ್ಯಾಮ್ರಾ ಬಿಚ್ತೀವಿ ನಿಮ್ಮ ಜೋಬಿಂದ ಇಂದ ಒಂದು ರೂಪಾಯಿ ಖರ್ಚು ಮಾಡೋದು ಅವಶ್ಯಕತೆ ಇಲ್ಲ ಎಲ್ಲ ಹೆಣ್ಮಕ್ಳಿಗೂ ಮನೇಲಿರೋ ಗೃಹಿಣಿಯರ್ಗುನು ಈ ವಿಚಾರನ ನೀವು ಹುಟ್ಟಿಸ್ಬೋದು ಲಾಕ್ ಹೌಸ್ ಮಾನಿಟ್ರಿಂಗ್ ಸಿಸ್ಟಮ್ ನಾವ್ ಈ ಪ್ಯಾಂಪ್ಲೆಟ್ ಎಲ್ಲ ಕೊಡ್ತೀವಿ ಯೂಸ್ ಒಟ್ಟಿದ ಸಂದರ್ಭದಲ್ಲಿ ಅಂಗಡಿ ಆಗಿರ್ಲಿ ಮನೆ ಆಗಿರ್ಲಿ ಎಲ್ಲೇ ಆಗಿರ್ಲಿ ಇದ್ ಮಾಡ್ಕೊಟ್ಟಿದ್ವಿ ಒಂದ್ ರಾತ್ರಿ ನಾವು ಅಲ ಮೂವತ್ ಮನೆಗೆ ಹಾಕ್ಬಹುದು ಇದ್ರಲ್ಲಿ ಏನು ಇಲ್ಲ ಡೈರೆಕ್ಟ್ ಆಗಿ ಅಲ್ಲಿಂದ ನಮ್ ಕಂಟ್ರೋಲ್ ರೂಮ್ಗೆ ಬರುತ್ತೆ ಆ ಕ್ಯಾಮ್ರಾ ಫೋರ್ ಜಿ ಸಿಮ್ ಕಾರ್ಡ್ ಕೂಡ ನಾವ್ ಹಾಕಿದೀವಿ ಸೊ ನೀವು ನಮ್ಗೆ ಏನು ಕೊಡೋದ ಅವಶ್ಯಕತೆ ಇಲ್ಲ ಜಸ್ಟ್ ನಿಮ್ ಮನೇಲಿ ಇಡ್ಲಿಕ್ಕೆ ಒಂದು ಸ್ಟೂಲ್ ಕೊಡ್ಬೇಕು ಸ್ಟೂಲ್ ಕೊಡ್ತೀರಾ ಸೊ ನೀವು ಬಳಕೆ ಮಾಡ್ಕೊಳ್ಳಿ ಸೌಕರ್ಯ ನಾನ್ ಕೊಡ್ತಾ ಇದೀನಿ ಇಲಾಖೆ ಬಂದು ಇನ್ಸ್ಟಾಲ್ ಮಾಡ್ತಿದೆ ಅವರೇ ತಗೊಂಡ್ ಹೋಗ್ತಾರೆ ನಿಮ್ ಮನೆ ಇರೋ ನಿಮ್ ಸೇಫ್ಟಿನ ನಾವು ನೋಡ್ಕೊಬೇಕು ಅಂತ ಹೇಳಿದ್ರೆ ಯಾಕೆ ಬಳಕೆ ಮಾಡ್ಬೋದು ಮಾಡ್ಬೇಕು ಏನು ನೋಡಿ ಅಂತ ಹೇಳಿ ಯಾರು ಗೊತ್ತಿಲ್ಲ ಇವತ್ತು ಹೊಡಿತಾರೆ ಅಥವಾ ಬೇರೆಯವ್ರ ಮನೆ ಹೊಡಿತಾರೆ ಗೊತ್ತಿಲ್ಲ ಬಟ್ ಹೊಡಿಯೋನ್ಗೆ ಹಿಡಿಬೋದು ಅಲ್ಲ ಅದನ್ನ ನೀವು ಇಂಥದೆಲ್ಲ ಸಿಸ್ಟಮ್ ಯೂಸ್ ಮಾಡಿದ್ರೆ ನೆಕ್ಸ್ಟ್ ಟೈಮು ಅವನಿಗೆ ಗದಗ ಜಿಲ್ಲೆಗೆ ಬರ್ಲಿಕ್ಕೆನೇ ಭಯ ಇರುತ್ತೆ ಅಪ್ಪ ಎಲ್ಲ ಎಲ್ಲ ಬುದ್ಧಿವಂಟ್ ಇಲ್ಲಿ ಇಲ್ಲಿ ಕ್ಯಾಮ್ರಾನ ಕೂಡ್ಸಿರ್ತಾರೆ ನಾನ್ ಸಿಕ್ಕಾಕೊಂಡ್ರೆ ಮತ್ತೆ ನಾನ್ ಜೈಲ್ಗೆ ಹೋಗ್ತೀನಿ ಅಂತ ಒಂದು ಭಯ ಇರುತ್ತೆ ಸೊ ಇದನ್ನ ನಂದು ಏನ್ ಆಸೆ ಇದೆ ಅಂತ ಹೇಳಿದ್ರೆ ನನ್ನ ಹತ್ರ ಕ್ಯಾಮೆರಾ ಇದೆ ಪ್ರತಿ ದಿನ ಈ ಜಿಲ್ಲೆಯಲ್ಲಿ ಮೂವತ್ತು ಜನ ಅದನ್ನ ಬಳಕೆ ಮಾಡ್ಬೇಕು ಅಂತ ಹೇಳಿ ಬಟ್ ಬಹಳ ಕಡಿಮೆ ಜನ ಬಳಕೆ ಮಾಡ್ತಿದ್ದಾರೆ ಫ್ರೀ ಇರೋ ಸರ್ವಿಸ್ ನ ಯಾರು ಬಳಕೆ ನಿಮ್ ಜಾಬ್ ಇಂದ ಒಂದು ರೂಪಾಯಿ ಆಗಂಗಿಲ್ಲ ಜಸ್ಟ್ ಫೋನ್ ಮಾಡಿ ಹೇಳ್ಬೇಕು ನಿಮ್ಗೆ ಇವಾಗ ಮನೆ ಮನೆಗೆ ಪೊಲೀಸ್ ಅಂತ ಹೇಳಿ ಜನ ಬರ್ತಾ ಇದಾರೆ ಮತ್ತೆ ನಮ್ಮ ಬೀಚ್ ಸಿಬ್ಬಂದಿ ಇದಾರೆ ಯಾರು ಯಾರು ರಜೆಗೆ ಹೋಗ್ತಿದ್ದಾರೆ ಅವ್ರ ಮನೆಗೆ ತಂದು ಕ್ಯಾಮ್ರಾ ಕೂಡಿಸ್ತೀವಿ ಸಿಂಪಲ್ ಯು ಕ್ಯಾನ್ ಟ್ರೈ We'll <laughs>